ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಎಲ್ಲ ತರಗತಿಗಳಿಗೂ ಕೂಡ ಉಪಯೋಗ ಆಗುವಂತಹ ಕನ್ನಡ ವ್ಯಾಕರಣ ಕತೃ, ಕರ್ಮ, ಕ್ರಿಯಾಪದಗಳನ್ನು ಯಾವ ರೀತಿಯಾಗಿ ವಾಕ್ಯಗಳಲ್ಲಿ ಗುರುತು ಮಾಡೋದು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಬಹುದು. ಇನ್ನೇನು ಪರೀಕ್ಷೆಗಳು ಹತ್ರ ಬರ್ತಾ ಇದೆ, ನಿಮಗೆ ಪ್ರಶ್ನೆ ಇದ್ದೇ ಇರುತ್ತೆ. ಒಂದು ವಾಕ್ಯದಲ್ಲಿ ಒಂದು ಕತೃಪದ, ಕರ್ಮಪದ, ಕ್ರಿಯಾಪದಗಳನ್ನು ಯಾವ ರೀತಿಯಾಗಿ ಗುರುತು ಮಾಡೋದು ಅನ್ನೋದು. ಆ ಒಂದು ಕಾರಣಕ್ಕೆ ಈ ಒಂದು ವ್ಯಾಕರಣದ ಒಂದು ವಿಷಯವನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಕತೃ ಅಂದ್ರೆ ಏನು, ಕರ್ಮ ಅಂದ್ರೆ ಏನು, ಕ್ರಿಯಾಪದ ಅಂದ್ರೆ ಏನು, ಹಾಗೆ ಅವುಗಳಿಗೆ ಉದಾಹರಣೆ ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕತೃಪದ. ಕತೃ ಅಂದ್ರೆ ಏನು? ನಮಗೆ ವಾಕ್ಯದಲ್ಲೇನೆ ಅರ್ಧ ಆನ್ಸರ್ ಇದೆ. ವಾಕ್ಯದಲ್ಲಿ ಕತೃ ಅಂದ್ರೆ ಕೆಲಸ, ಕೆಲಸವನ್ನು ಮಾಡುವ, ವಾಕ್ಯದಲ್ಲಿ ಕೆಲಸ ಮಾಡುವ ವ್ಯಕ್ತಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಕತೃ ಅಂತ ಕರಿತೀವಿ. ನೋಡಿ, ವಾಕ್ಯದಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗೆ ಕತೃ ಅಂತ ಹೇಳ್ತೀವಿ ಅಥವಾ ಕತೃಪದ ಎನ್ನುವರು. ನೋಡಿ, ವಾಕ್ಯದಲ್ಲಿ ಕೆಲಸ ಮಾಡುವ ವ್ಯಕ್ತಿಗೆ ಕತೃಪದ ಎನ್ನುವರು. ಇನ್ನು ಕರ್ಮಪದ ಅಂದ್ರೆ ಏನು? ಕರ್ಮಪದ ಅಂದ್ರೆ ಮೊದಲಿಗೆ ಡೆಫಿನೇಷನ್ ಅನ್ನ ನೋಡಿ. ಅರ್ಥ ಏನು ಕರ್ಮಪದ ಅಂದ್ರೆ? ವಾಕ್ಯದಲ್ಲಿ ಮಾಡಿದ ಕೆಲಸ ಸೂಚಿಸುವ ಪದ. ನೋಡಿ, ಕರ್ಮಪದ ಅಂದ್ರೆ ವಾಕ್ಯದಲ್ಲಿ ಮಾಡಿದ ಕೆಲಸ ಸೂಚಿಸುವ ಪದ. ಇಲ್ಲಿ ಏನ್ ಕೆಲಸ ಮಾಡಿದ್ದಾರೆ ಅನ್ನೋದನ್ನ, ಏನ್ ಕೆಲಸ ಅನ್ನೋದು ಹೇಳುವಂತಹದೇ ಕರ್ಮಪದ. ಇನ್ನು ಮೂರನೇದು ಕ್ರಿಯಾಪದ. ಕ್ರಿಯಾಪದ ಅಂದ್ರೆ ನಮ್ಗೆ ವಾಕ್ಯದಲ್ಲಿ ಕ್ರಿಯಾ ಅಂದ ತಕ್ಷಣ ಗೊತ್ತಾಗುತ್ತೆ, ಕ್ರಿಯೆ ಅಂದ್ರೆ ಕೆಲಸ. ವಾಕ್ಯದಲ್ಲಿ ಕ್ರಿಯೆಯನ್ನು ಸೂಚಿಸುವ ಪದಗಳೇ ಅಥವಾ ಪದವೇ ಕ್ರಿಯಾಪದ. ನೋಡಿ, ಕ್ರಿಯಾಪದ ಅಂದ್ರೆ ಏನು? ವಾಕ್ಯದಲ್ಲಿ ಕ್ರಿಯೆಯನ್ನು ಸೂಚಿಸುವ ಪದವೇ ಕ್ರಿಯಾಪದ. ಇನ್ನು ಉದಾಹರಣೆಗಳನ್ನು ನೋಡೋಣ. ಉದಾಹರಣೆ 1. ನಾನು ಒಟ್ಟು 10 ಉದಾಹರಣೆಗಳನ್ನ ಕತೃ, ಕರ್ಮ, ಕ್ರಿಯಾಪದಗಳಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಒಂದು ಉದಾಹರಣೆ ನೋಡಿ. ನಾನು ಶಾಲೆಗೆ ಹೋಗುತ್ತೇನೆ. ನಾನು ಶಾಲೆಗೆ ಹೋಗುತ್ತೇನೆ, ಇದು ಒಂದು ವಾಕ್ಯ. ಈ ವಾಕ್ಯದಲ್ಲಿ ಕತೃ ಯಾವುದು, ಕರ್ಮ ಯಾವುದು, ಕ್ರಿಯಾಪದ ಯಾವುದು ನೋಡೋಣ. ನಾನು ಎನ್ನುವಂತಹದ್ದು ಕತೃಪದ.
ಯಾರು? ನಾನು. ಶಾಲೆಗೆ, ಎಲ್ಲಿಗೆ? ಶಾಲೆಗೆ, ಕರ್ಮಪದ. ಹೋಗುತ್ತೇನೆ, ಏನು ಮಾಡ್ತೀನಿ? ಹೋಗುತ್ತೇನೆ, ಕ್ರಿಯಾಪದ. ನೋಡಿ, ನಾನು Kathru, ಶಾಲೆಗೆ ಕರ್ಮ, ಹೋಗುತ್ತೇನೆ ಕ್ರಿಯಾಪದ. ಈ ರೀತಿಯಾಗಿ ನಾವು ವಾಕ್ಯದಲ್ಲಿ ಗುರುತು ಮಾಡ್ತೀವಿ. ಎರಡನೇ ಉದಾಹರಣೆ ನೋಡಿ. ದೇವರು ದೇವರು ಭಕ್ತಿಗೆ ಭಕ್ತಿಗೆ ಮೆಚ್ಚುತ್ತಾನೆ ಮೆಚ್ಚುತ್ತಾನೆ. ಈ ವಾಕ್ಯದಲ್ಲಿ ಕತೃಪದ ಯಾವುದು, ಕರ್ಮಪದ ಯಾವುದು ನೋಡೋಣ. Kathru ಬಂದು ದೇವರು. Kathru ಅಂದರೆ ಯಾರು? ದೇವರು. ಭಕ್ತಿಗೆ ಕರ್ಮ, ಯಾವುದಕ್ಕೆ? ಭಕ್ತಿಗೆ ಕರ್ಮ. ಮೆಚ್ಚುತ್ತಾನೆ ಎನ್ನುವಂಥದ್ದು ಕ್ರಿಯಾಪದ. ಮೂರನೆಯ ಉದಾಹರಣೆ, ಮೂರನೆಯದು ನಾವು ಊಟ ಮಾಡಿದೆವು. ನಾವು ಊಟ ಮಾಡಿದೆವು. ಈ ವಾಕ್ಯದಲ್ಲಿ Kathru, ಕರ್ಮ, ಕ್ರಿಯಾಪದಗಳನ್ನು ಗುರುತು ಮಾಡಬೇಕು. ಇಲ್ಲಿ ನೋಡಿ, ನಾವು ಅನ್ನುವಂತಹದ್ದು ಕತೃಪದ, ಊಟ ಎನ್ನುವಂತಹದ್ದು ಕರ್ಮಪದ, ಮಾಡಿದೆವು ಎನ್ನುವಂತಹದ್ದು ಕ್ರಿಯಾಪದ. ನೋಡಿ, ವಾಕ್ಯದಲ್ಲಿ Kathru, ಕರ್ಮ ಪದವನ್ನು ಈ ರೀತಿಯಾಗಿ ನಾವು ಗುರುತು ಮಾಡ್ಬೋದು. ಗೊತ್ತಾಯಿತು ಅಂದ್ಕೊಳ್ತೀನಿ. ನಾಲ್ಕನೇ ವಾಕ್ಯ ತಿಳ್ಕೊಳ್ಳೋಣ ಮಕ್ಕಳೇ. ಹುಡುಗರು, ನೋಡಿ ನಾಲ್ಕನೇ ಉದಾಹರಣೆ, ಹುಡುಗರು ಮೈದಾನದಲ್ಲಿ ಮೈದಾನದಲ್ಲಿ ಆಡಿದರು. ನೋಡಿ, ಹುಡುಗರು ಮೈದಾನದಲ್ಲಿ ಆಡಿದರು. ಇಲ್ಲಿ ಹುಡುಗರು ಎನ್ನುವಂತಹದ್ದು ಕತೃಪದ. ಯಾರು ಮೈದಾನದಲ್ಲಿ ಆಡಿದರು? ಹುಡುಗರು, ಕತೃಪದ. ಹುಡುಗರು ಎಲ್ಲಿ ಆಡಿದರು? ಮೈದಾನದಲ್ಲಿ, ಕರ್ಮಪದ. ಹುಡುಗರು ಮೈದಾನದಲ್ಲಿ ಏನು ಮಾಡಿದರು? ಆಡಿದರು ಎನ್ನುವಂತಹದ್ದು ಕ್ರಿಯಾಪದವನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಐದನೆಯ ಉದಾಹರಣೆಯ ವಾಕ್ಯ, ನಾನು ನಾನು ಹಣ್ಣನ್ನು ಹಣ್ಣನ್ನು ತಿಂದೆ. ನಾನು ಹಣ್ಣನ್ನು ತಿಂದೆ. ಇಲ್ಲಿ ನಾನು ಎನ್ನುವಂತಹದ್ದು ಕತೃಪದ. ಏನನ್ನ ತಿಂದಿದ್ದು? ಹಣ್ಣನ್ನ. ಹಣ್ಣು ಎನ್ನುವಂತಹದ್ದು ಕರ್ಮಪದ. ನಾನು ಹಣ್ಣನ್ನ ಏನ್ ಮಾಡಿದೆ? ತಿಂದೆ. ತಿಂದೆ ಎನ್ನುವಂತಹದ್ದು ಕ್ರಿಯಾಪದ. ನೋಡಿ, Kathru, ಕರ್ಮ, ಕ್ರಿಯಾಪದವನ್ನು ನಾವು ವಾಕ್ಯದಲ್ಲಿ ಗುರುತು ಮಾಡಿದ್ದೀವಿ. ನೆಕ್ಸ್ಟು ಆರನೆಯ ಉದಾಹರಣೆಯ ವಾಕ್ಯ ನೋಡೋಣ ಮಕ್ಕಳೇ. ಆರನೆಯದು, ಮಕ್ಕಳು ಮಕ್ಕಳು ನಾಟಕ ಪ್ರದರ್ಶನ ಮಾಡಿದರು. ಈ ವಾಕ್ಯದಲ್ಲಿ ಮಕ್ಕಳು ಎನ್ನುವಂತಹದ್ದು ಕತೃಪದ. ನಾಟಕ ಪ್ರದರ್ಶನ ಯಾರು ಮಾಡಿದ್ದು ಅಂದರೆ ಮಕ್ಕಳು. ಏನು ಮಾಡಿದ್ರು? ನಾಟಕ ಪ್ರದರ್ಶನ. ಈ ನಾಟಕ ಪ್ರದರ್ಶನ ಎನ್ನುವಂಥದ್ದು ಕರ್ಮಪದ. ಏನನ್ನ ಮಾಡಿದ್ದು ಅನ್ನೋ ಪ್ರಶ್ನೆ ಹಾಕಿದಾಗ ನಾಟಕ ಪ್ರದರ್ಶನ. ಇನ್ನು ಮಾಡಿದರು ಎನ್ನುವಂಥದ್ದು ಕ್ರಿಯಾಪದ. ನೋಡಿ, ಮಕ್ಕಳು ನಾಟಕ ಪ್ರದರ್ಶನ ಮಾಡಿದರು. ನೆಕ್ಸ್ಟು ಏಳನೆಯ ಒಂದು ಉದಾಹರಣೆಯ ವಾಕ್ಯ. ದರ್ಶನ್ ಸಿನಿಮಾ ನೋಡಿದನು. ಈ ಒಂದು ವಾಕ್ಯದಲ್ಲಿ ಕತೃ, ಕರ್ಮ, ಕ್ರಿಯಾಪದಗಳನ್ನು ಗುರುತು ಮಾಡಬೇಕು. ದರ್ಶನ್ ಎನ್ನುವಂತಹದ್ದು ಕತೃಪದ, ಸಿನಿಮಾ ಎನ್ನುವಂತಹದ್ದು ಕರ್ಮಪದ, ನೋಡಿದನು ಎನ್ನುವಂತಹದ್ದು ಕ್ರಿಯಾಪದ. ದರ್ಶನ್ ಕತೃ, ಸಿನಿಮಾ ಕರ್ಮ, ನೋಡಿದನು ಕ್ರಿಯಾಪದ. ಎಂಟನೆಯ ಉದಾಹರಣೆಯ ವಾಕ್ಯ. ಪಾಠವನ್ನು ಮಕ್ಕಳು ಓದಿದರು. ಪಾಠವನ್ನು ಮಕ್ಕಳು ಓದಿದರು. ಪಾಠವನ್ನು ಮಕ್ಕಳು ಓದಿದರು. ನೋಡಿ, ಇಲ್ಲಿ ನಾವು ಗುರುತು ಮಾಡುವಾಗ ಕೇರ್ಫುಲ್ ಆಗಿರಬೇಕು. ಮಕ್ಕಳು ಎನ್ನುವಂಥದ್ದು ಕತೃಪದ, ಪಾಠವನ್ನು ಎನ್ನುವಂತಹದ್ದು ಕರ್ಮಪದ. ಪಾಠವನ್ನು ಕರ್ಮಪದ, ಓದಿದರು ಕ್ರಿಯಾಪದ. ನೋಡಿ, ವಾಕ್ಯದಲ್ಲಿ ಮಕ್ಕಳು ಕತೃ, ಪಾಠವನ್ನು ಕರ್ಮ, ಓದಿದರು ಕ್ರಿಯಾಪದ. ನೆಕ್ಸ್ಟ್ ಒಂಬತ್ತನೆಯ ಉದಾಹರಣೆಯ ವಾಕ್ಯ. ಹುಲಿಯು ಬೇಟೆಯನ್ನು ಆಡುತ್ತದೆ. ಹುಲಿಯು ಬೇಟೆಯನ್ನು ಆಡುತ್ತದೆ. ಹುಲಿ ಎನ್ನುವಂತಹದ್ದು ಕತೃಪದ, ಬೇಟೆಯನ್ನು ಕರ್ಮಪದ, ಆಡುತ್ತದೆ ಕ್ರಿಯಾಪದ. ನಂತರ 10ನೆಯ ಉದಾಹರಣೆಯ ವಾಕ್ಯ ನೋಡಿ. 10ನೇದು, ಹುಡುಗರು ಕ್ರಿಕೆಟ್ ಪಂದ್ಯವನ್ನು ಆಡಿದರು. 10ನೇದು ಉದಾಹರಣೆ, ಹುಡುಗರು ಕ್ರಿಕೆಟ್ ಪಂದ್ಯವನ್ನು ಆಡಿದರು. ಇಲ್ಲಿ ಹುಡುಗರು ಎನ್ನುವಂತಹದ್ದು ಕತೃಪದ, ಕ್ರಿಕೆಟ್ ಎನ್ನುವಂತಹದ್ದು ಕರ್ಮಪದ, ಕ್ರಿಕೆಟ್ ಪಂದ್ಯವನ್ನು ಕರ್ಮಪದ, ಆಡಿದರು ಎನ್ನುವಂತಹದ್ದು ಕ್ರಿಯಾಪದ. ನೋಡಿದ್ರಲ್ಲ, ಕತೃ ಕರ್ಮ ಪದಗಳನ್ನು ಎಷ್ಟು ಸುಲಭವಾಗಿ ಗುರುತು ಮಾಡ್ಬೋದು ಅಂತ. ಧನ್ಯವಾದಗಳು.